ನಮ್ಮ ರಾಷ್ಟ್ರಧಾನಿ ನವದೆಹಲಿಯಲ್ಲಿ ಭಾರೀ ಅಗ್ನಿ ಅವಘಡ ಸಂಭವಿಸಿದೆ. ವಜೀರಾಬಾದ್ನ ಪೊಲೀಸ್ ಯಾರ್ಡಿನಲ್ಲಿ ಬೆಂಕಿ ಕಾಣಿಸಿಕೊಂಡಿದ್ದು, ಸುಮಾರು ನಾಲ್ನೂರೈವತ್ತು ವಾಹನಗಳು ಭಸ್ಮ ಆಗಿವೆ. ಇಂದು ಬೆಳಿಗ್ಗೆ ಇನ್ನೂರು ಟೂ ವೀಲರ್ಗಳು, ಇನ್ನೂರೈವತ್ತು ನಾಲ್ಕು ಚಕ್ರದ ವಾಹನಗಳಿಗೆ ಬೆಂಕಿ ತಗುಲಿ ಎಲ್ಲ ಸುಟ್ಟು ಕರಕಲಾಗಿದ್ದು, ಈ ಅವಘಡ ಹೇಗೆ ಸಂಭವಿಸಿದ್ದು ಎಂಬುದು ಇನ್ನು ಸ್ಪಷ್ಟನೆ ಮಾಹಿತಿ ಇಲ್ಲ. ಶಾರ್ಟ್ ಸರ್ಕ್ಯೂಟ್ನಿಂದ ಈ ಅನಾಹುತ ಸಂಭವಿಸಿತೆ ಅಲ್ಲ ಸಿಗರೇಟು ಸೇದಿ ಹಾಕಿದ ಬೆಂಕಿಯಿಂದ ಈ ಅನಾಹುತ ಸಂಭವಿಸಿತೆ ಎಂಬುದು ಸ್ಪಷ್ಟನೆ ಮಾಹಿತಿ ಇಲ್ಲ. ವಿವಿಧ ಪ್ರಕರಣಗಳಲ್ಲಿ ಪೊಲೀಸ್ ಅಧಿಕಾರಿಗಳು ವಾಹನವನ್ನು ಸೀಜು ಮಾಡಿದ್ದರು. ಈ ವಾಹನಗಳಿಗೆ ಬೆಂಕಿ ತಗುಲಿ ಬಹಳಷ್ಟು ದುರದೃಷ್ಟ ನಷ್ಟ ಅನುಭವಿಸಲಾಗಿದೆ. ಸ್ಥಳಕ್ಕೆ ಆಗಮಿಸಿದ ಅಗ್ನಿಶಾಮಕ ದಳದವರು ಬೆಂಕಿಯನ್ನು ಬಹಳ ಹರಸಾಹಸ ಪಟ್ಟು ಹತೋಟಿಗೆ ತರಲಾಗಿದೆ. ಈ ಬೆಂಕಿ ಹೇಗೆ ತಗುಲಿದೆ ಎಂಬುದು ಇನ್ನೂ ಸ್ಪಷ್ಟನೆ ಮಾಹಿತಿ ಇಲ್ಲ. ಶಾರ್ಟ್ ಸರ್ಕ್ಯೂಟಿನಿಂದಲೋ ಅಥವಾ ಯಾರಾದರೂ ಸಿಗರೇಟ್ ಸೇದಿ ಹಾಕಿದ್ದರಿಂದಲೋ ಅಥವಾ ಪುಟಾಣಿ ಮಕ್ಕಳು ಬೆಂಕಿಯನ್ನು ಹಾಕಿದ್ದರಿಂದಲೋ ಅಥವಾ ಕಿಡಿಗೇಡಿಗಳು ಬೆಂಕಿ ಹಾಕಿದ್ದರಿಂದಲೋ ಈ ಅನಾಹುತ ಸಂಭವಿಸಿದೆ ಎಂಬುದು ಇನ್ನೂ ಸ್ಪಷ್ಟನೆ ಮಾಹಿತಿ ಇಲ್ಲ. ದುರದೃಷ್ಟಕರ, ತುಂಬ ನೋವಾಗಿದೆ.